ನಮಸ್ಕಾರ ರೈತ ಬಾಂಧವರೇ, ನಾನು ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ HONNATHI AGRI MART YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಷಯ ಏನಂದರೆ, ಟ್ರ್ಯಾಕ್ಟರ್ ಬಗ್ಗೆ ವಿಡಿಯೋ ಮಾಡ್ಲಿಕ್ಕೆ ಬಂದಿಲ್ಲ ನಾನು. ಸೊ ಇದು ನಮ್ಮ ತೋಟ, ಅಡಿಕೆ ತೋಟ ಇರ್ಬೋದು, ತೆಂಗಿನ ತೋಟ ಇರ್ಬೋದು. ಇದೆ ಯಾರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಈ ವಿಡಿಯೋ ಮಾಡ್ತಿರ್ತಕ್ಕಂಥ ವಿಚಾರ ಏನಂದರೆ, ಕೆ ಎಚ್ ಬಿ ಅಂದರೆ ಕರ್ನಾಟಕ ಗೃಹ ಮಂಡಳಿ ಅಕ್ವೇಷನ್ ಆಗಬೇಕು ಅಂತ ನೋಟಿಫಿಕೇಷನ್ ಆಗಿದೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಬೆಳವಂಗಲ ಹೋಬಳಿಲಿ ಕಸಾಘಟ್ಟ, ಐನಹಳ್ಳಿ, ವೆಂಕಟೇಶ್ಪುರ, ದೊಡ್ಡಜಜ್ಜಿ, ಕಾರ್ಯಪುರ ಇಷ್ಟು ಸರ್ವೆ ನಂಬರ್ ಎರಡು ಸಾವಿರದ ಆರುನೂರ ಐವತ್ತು ಎಕರೆ ಅಕ್ವೇಷನ್ ಆಗಬೇಕು ಅಂತ ನೋಟಿಫಿಕೇಷನ್ನು ಬಂದಿದೆ. ಸೊ ನಾವು ವಿಡಿಯೋ ಮಾಡ್ತಾರೋ ವಿಚಾರ ಏನಂದರೆ, ಅದು ಫಿಫ್ಟಿ ಫಿಫ್ಟಿ ಅನುಪಾತ ಅಂತಂದರೆ ಡೆವಲಪ್ ಮಾಡ್ತಾರಂತೆ. ಡೆವಲಪ್ ಮಾಡಿದ ಮೇಲೆ ನಮ್ಮ ಭೂಮಿ ನಮಗೆ ಕೊಡಲ್ಲ, ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಮಗೆ ದುಡ್ಡು ಬದಲು ಡೆವಲಪ್ಮೆಂಟ್ ಮಾಡಿ ಸೈಟು ಹಂಚಿಕೆ ಮಾಡಿ ಅದರಲ್ಲಿ ಫಿಫ್ಟಿ ಅನುಪಾತದಲ್ಲಿ ಕೊಡ್ತಾರೆ ಅನ್ನೋ ಊಹಾಪೋಹಗಳು ನಡೀತಾ ಇದೆ. ಸೊ ಅವ್ರು ಏನೇ ಫಿಫ್ಟಿ ಫಿಫ್ಟಿ ಕೊಡಲಿ, ದುಡ್ಡು ಕೊಡಲಿ, ಅದು ಬೇರೆ ವಿಚಾರ. ನಾನು ಇವತ್ತು ಮಾತಾಡ್ತಾ ಇರೋ ವಿಚಾರ ಏನಂದರೆ, ಇಷ್ಟು ಸಮೃದ್ಧಿಯಾಗಿರ್ತಕ್ಕಂಥ ತೋಟ ನೋಡ್ತಾ ಇದ್ದೀರಲ್ಲ, ಅಡಿಕೆ ತೋಟ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಕೋಕೋ. ಸೊ ನಾವೂ ಅಡಿಕೆ ಮಧ್ಯದಲ್ಲಿ ಕೋಕೋ ಬೆಳೆದಿದ್ದೀವಿ. ಕೋಕೋನು ಇವತ್ತು ಬಂದು ಅಡಿಕೆ ರೇಟ್ ಸಮಾನ ಇದೆ. ಇಷ್ಟು ಸಮೃದ್ಧಿಯಾಗಿರೋ ತೋಟನ ನಮ್ಮ ಕಣ್ಮುಂದೆನೇ ಡಮಾಲಿಷ್ ಮಾಡಿದ್ರೆ ಹೇಗಿರುತ್ತೆ? ನಮ್ಮ ತಾತ ನಮ್ಮಪ್ಪ ಮಾಡಿರ್ತಕ್ಕಂಥ ಆಸ್ತಿ ಇದು. ಸೊ ನಮ್ಮ ಕೈಲಂತೂ ಒಂದು ಕುಂಟೆನೇ ತಗೊಳ್ಳೋವಂಥ ಶಕ್ತಿ ಸಿ ಆಗಲ್ಲ ಹೇಳಬೇಕು ನೀವು ಇವತ್ತಿನ ಪರಿಸ್ಥಿತಿಲಿ. ಇರೋದನ್ನ ಕಳ್ಕೊಂಡ್ರೆ ನಾವು ತೊಗೊಳಕ್ಕಾಗತ್ತಾ? ತೊಗೊಳೋದಿರ್ಲಿ, ಇಂಥ ಭೂಮಿ ಸಿಗಬೇಕು ಸಿಗುತ್ತಾ ನಮಗೆ? ಯಾವುದೇ ಕಾರಣಕ್ಕೂ ಸಿಗಲ್ಲ. ಸೊ ಯಾರೆಲ್ಲ ವಿಡಿಯೋ ನೋಡ್ತೀರಾ, ದಯವಿಟ್ಟು ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇಂಥ ಸಮೃದ್ಧಿಯಾಗಿರ್ತಕ್ಕಂಥ ತೋಟ ಕಣ್ಮುಂದೆ ಹೋದರೆ ಏನು ಅನಿಸ್ಬೋದು? ಹ್ಞೂ ಓದಕ್ಕೆ ಬಿಡ್ಬೋದಾ ಇದನ್ನು? ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ಹೋರಾಟ ಮಾಡಿ. ನಮ್ಮ ಬೆಳವಂಗಲ ಹೋಬಳಿಲಿರ್ತಕ್ಕಂಥ ರೈತರುಗಳು ಎಲ್ಲರೂ ಶೇರ್ ಮಾಡಿ ಈ ವಿಡಿಯೋನ ಸರ್ಕಾರ ತನಕ ಮುಟ್ಟೋವರೆಗೂ. ನಿಮ್ಮ ನಿಮ್ಮ ತೋಟಗಳು ವಿಡಿಯೋ ಮಾಡಿ ಎಲ್ರಿಗೂ ಹಾಕಿ ಶೇರ್ ಮಾಡಿ. ನನಗೂ ಶೇರ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಸೊ ಕಳಿಸ್ಕೊಡ್ತೀನಿ ಮೀನ್ಸ್ ಇವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಸೊ ರೀಚ್ ಆಗುತ್ತೆ, ಯಾವುದೋ ಒಂದು ಮುಖಾಂತರ ರೀಚ್ ಆಗಬೇಕಲ್ವ. ನಮ್ಮ ಗ್ರೂಪಲ್ಲಿ ಮಾತ್ರ ವಿಡಿಯೋಸು ರೀಚ್ ಆದರೆ ಸಾಕಾಗಲ್ಲ, ಸರ್ಕಾರ ತನಕ ಮುಟ್ಟಬೇಕು. ಇಂಥ ಸಮೃದ್ಧಿಯಾಗಿರ್ತಕ್ಕಂಥ ತೋಟ ಕಳ್ಕೊಳ್ಳೋಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಆಗಲ್ಲ. ಇಂಥ ಭೂಮಿ ಕಳ್ಕೊಂಡ್ರೆ ಮತ್ತೆ ನಾವು ಪಡೆಯೋಕ್ಕಾಗತ್ತಾ? ಆಗಲ್ಲ. ಅವ್ರು ಏನೇ ದುಡ್ಡು ಕೊಡಲಿ, ಫಿಫ್ಟಿ ಫಿಫ್ಟಿ ಅನುಪಾತ ಕೊಡಲಿ, ನಮಗೆ ಬೇಡ. ಆದಷ್ಟು ಜಮೀನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ, ಎಲ್ಲರೂ ಸಹಕರಿಸಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ.
ನೋಡ್ತಾ ಇರ್ಬೋದು ಹೆಂಗಿದೆ ತೋಟ ಅಂತ. ಎಲ್ಲರೂ ನಿಮ್ಮ ತೋಟದಲ್ಲಿ ಏನೇನು ಬೆಳೆ ಬೆಳೆದಿದ್ದೀರಾ ಎಲ್ಲರೂ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಎಲ್ಲ ಗ್ರೂಪಲ್ಲಿ ಶೇರ್ ಮಾಡಿ. ಏನೇನಿದೆ ನಿಮ್ಮ ತೋಟದಲ್ಲಿ, ಎಂತೆಂಥ ಬೆಳೆ ಬೆಳೆದಿದ್ದೀರಾ ಎಲ್ಲ ಶೇರ್ ಮಾಡಿ. ಇರೋದನ್ನು ಉಳಿಸ್ಕೊಂಡ್ರೆ ಸಾಕಾಗಿದೆ. ಯಾಕೆಂದರೆ ಈ ಬೆಂಗಳೂರು ಡಿಸ್ಟಿಕ್ಕಲ್ಲಿ ಒಂದು ಎಕರೆ ತೊಗೋಬೇಕು ಅಂದರೆ ಇವತ್ತು ನಿಮಗೆ ಗೊತ್ತಿರ್ಬೋದು, ಅದೇ ಕಾರಣಕ್ಕೂ ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ. ಇರೋದನ್ನು ಉಳಿಸ್ಕೊಂಡು ಹೋಗೋಣ.